ಅಲ್ಲ ದೇವಮ್ಮ, ಸಂಗೀತಮ್ಮನವ್ರ ಯಜಮಾನ್ ಅಂತವನಾ?
ಓ, ನಾನೇನು ಟಿವಿನಾಗ ಬರೋ ಸೀರಿಯಲ್ ಅನ್ಕೊಂಡ ಅಂತ ಹೇಳ್ತಾ ಇದ್ದೀನಾ? ಇದು ನಿಜವಾಗಿ ನಡೆದಿರೋದೆ. ಅಖಿಲಮ್ನು ಎಲ್ಲ ಹೋಗ್ದಿರಿದ್ದಿದ್ರೆ ಇಷ್ಟೊತ್ತು ಹುಡುಗಿಗೆ ಮದುವೆ ಆಗೋಗಿರೋದು. ಇನ್ನು ಆ ಹುಡುಗಿನೂ ಅಷ್ಟೇ ಬೀದಿ ಪಾಲೆ. ಎಂತವನ್ ಇರ್ಬೇಕು ನೋಡಪ್ಪ, ಎಷ್ಟು ಕಿಲಾಡಿ ಅವನವನು.
ಯಾವ ಹೋದ್ರೆ ಹೋಗ್ಕೊಂಡ್ಲಿ ಬಿಡ್ಮವ. ಹೆಂಗೋ ಪಾಪ ಹುಡುಗಿ ಯಾವುದೋ ಒಂದು ದಾರಿ ನೋಡ್ಕೊಂಡ್ಲಲ್ಲ. ಅವನು ರಾಜನು ಒಳ್ಳೆಯವನು. ನಾವೆಲ್ಲ ಬೈತಾ ಇದ್ರೆ ಮದುವೆ ಆಗು ಮದುವೆ ಆಗು ಅಂತ. ಬೇಡ ಹೋಗ್ದವಣ್ಣ, ಯಾರಿಗೆ ಬೇಕು ಮದುವೆ, ಇರೋದೊಂದು ಮಗು ಅದಲ್ಲ, ಅದನ್ನ ನೋಡ್ಕೊಂಡು ಕಾಲಾಗ್ತೀನಿ ಅನ್ನೋ. ಹೆಂಗೋ ಸಂಗೀತ ಗುರ್ತಾಗಿ ಮದುವೆ ಆಗಿ ಆ ಹುಡುಗಿನೂ ಚೆನ್ನಾಗವಳೆ, ಅವನು ಚೆನ್ನಾಗವನೆ, ಎಲ್ಲನೂ ಹೋಗ್ಲಿ ಬಿಡ್ಮವ. ಯಾವಪ್ಪ ಅಲ್ಲಿ ಬರ್ತಾ ಇರೋದು ನಿನ್ನ ಸೊಸೆ ಅಲ್ಲ? ಹಾಂ, ಬಾಣಂತಿಲ್ಲ ಅಯ್ಯಮ್ಮ, ಏನು ಹಿಂಗೆ ಬತ್ತವಳೆ ತೋಟದ ಕಡೆ?
ಏ, ವಾರ ಆಗದ ಹೇಳಪ್ಪ, ಮಗುವಾಗಿ ಏನಕ್ಕೆ ಬರ್ತಾಳೆ ಅವ್ರ ಊರಾಗ ಅವಳೆ.
ಮವ, ನನ್ನ ಸೊಸೆನೇ ಮವ, ಯಾಕೆ ಹಂಗೆ ಬೇರೆ ಬೇರೆ ಅಂತ ಬತ್ತವಳೆ? ಯಾಕೆ ಬಂದ್ಲು? ಅಯ್ಯೋ, ನನ್ನ ಮಗು ಗೀಗುಕ್ಕೇನೋ ಹೆಚ್ಚು ಕಮ್ಮಿ ಆಯ್ತಾ? ಹಾಂ, ಅಯ್ಯ ಬರ್ಲಿರಪ್ಪ, ಕೇಳೋಣ ಬರ್ಲಿರೋ. ಅಯ್ಯೋ, ಹಸಿ ಮೂವಿ ಹೊತ್ಕೊಂಡು ಈ ತೋಟಗಳ ಕಡೆ ಬಂದವಳು ನೋಡಪ್ಪ, ಬಾಣಂತಿ ಹೆಂಗಿರ್ಬೇಕು? ಹಾಂ, ಇದ್ಯಾಕಮ್ಮ ಮೇಘ, ಹಾಂ ಹಿಂಗೆ ಬಂದಿದ್ಯಾ? ಅಲ್ಲ, ಬಾಣಂತಿನ ವಾರ ಕೂಡ ಆಗಿಲ್ಲ, ಆವಾಗೆ ಬಂದಿದ್ಯಲ್ಲ, ಏನಾಯ್ತಮ್ಮ? ಮಗು ಎಲ್ಲ?
ಮವ, ಮಗುನ ನಮ್ಮ ಯಜಮಾನ್ರ ಕೈಲೇ ಕೊಟ್ಬಿಟ್ಟು ಬಂದಿದ್ದೀನಿ ಮವ, ಮನೆ ಹತ್ರ ಅವ್ರೆ. ಅಲ್ಲಮ್ಮ, ಇವಾಗ ಈ ತೋಟದ ಹತ್ರಕ್ಕೆ ಏನಕ್ಕೆ ಬರಕ್ ಹೋಗಿದ್ ನೀನು? ಅಲ್ಲಿ ಒಬ್ಳೆ ಓಡಾಡ್ಕೊಡ್ದು ತಿಂಗಳು ತುಂಬ ವರ್ಕುನು. ಹಾಂ, ಏನಕ್ಕಮ್ಮ ಬರಕ್ ಹೋಗಿದ್ದಾ? ಮವ, ಅಲ್ಲಿರೋದು ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ರು ಇಲ್ಕ. ಇಲ್ಲಿ ನೋಡಿದ್ರೆ ಅತ್ತೆನೂ ಅಜ್ಜಿ ಮನೆಗೆ ಸೇರಿಸ್ತಾ ಇಲ್ಲ ಮವ. ಏನು ಮಾಡಬೇಕೋ ಏನೋ ನಂಗೆ ತಿಳಿದು. ಮನೆಗೆ ಬರಬೇಡ್ರಿ ಅಂತ ಬೀಗ ಹಾಕ್ಬಿಟ್ಟು ಅವ್ರ ಮನೆನ.
ಹಳೆ ಬಡ್ಡಿ ಎಷ್ಟು ದೂರ ಅಂಕರ ಬಂದ್ಬಿಟ್ಟದೆ? ಹಾಂ, ಅದ್ಯಾಕಂತೆ ಮನ್ಸು ಸೇರ್ಸಲ್ಲ ಅವಳು? ಹಾಂ, ಯಾಕೆ ಸೇರ್ಸಲ್ಲಂತೆ ಮನೆಗೆ? ಅಲ್ಲ, ಮನೆ ಸೊಸೆ ಮನೆಗೆ ಹೋಗ್ದಿರಿ ಇನ್ನೆಲ್ಲಿಗೆ ಹೋಗ್ಬೇಕಂತೆ? ಕೇಳಕ್ಕೆ ನಿಂಕೇನು ಬಾಯಿಲ್ಲೇನಮ್ಮ? ಹಾಂ,
ಅಲ್ಲ ಮೇಘ, ಇವರಿಬ್ರು ಹಿಂಗೆ ಅಂತ ಗೊತ್ತಿದ್ದು ನೀನು ಯಾಕಮ್ಮ ಬಂದಿದ್ದು? ಹಾಂ, ಇನ್ನೂ 2 ದಿವಸ ಊರಾಗೆ ಇರೋಕ್ಕಾಗಿಲ್ಲ? ಅತ್ತೆ, ಇವರೇ ಕರ್ಕೊಂಬಂದಿದ್ದು. ಇವರು ವಾರದಿಂದ ಮನೆಗೆ ಮಲ್ಕೊಳೋದು, ಎದ್ದೇಳೋದು, ತಿರ್ಗೋದು, ಬರೋದು ಮಾಡ್ತಾಯಿದ್ರು. ನಮ್ಮ ಅಪ್ಪ ನಿಂತ್ಕೊಂಡು ಏನಪ್ಪ ಏನು ಕೆಲಸ ಕರ್ಕ ಹೋಗ್ತೀರಾ ಏನು ಮನೆಗೆ ಇದೆಯಲ್ಲ ಅಂತ ಕೇಳಿದ್ದಕ್ಕ ಇವರೇ ನಮ್ಮ ಅಪ್ಪನ ಮೇಲೆ ಜಗಳಕ್ಕೆ ಹೋಗಿದ್ದು. ಅದಕ್ಕೆ ಅವ್ರ ಮೇಲಿನ ಕೋಪಕ್ಕ ನನ್ನ ಕರ್ಕೊಂಬಂದ್ಬಿಟ್ರು ಅತ್ತೆ. ನಾನು ಬರಲ್ಲ ಅಂದ್ರೂ ಇದೇ ಲಾಸ್ಟು, ತಿರುಗಿ ನಾನು ಬರಲ್ಲ, ನಂಗೂ ನಿಂಗೂ ಸಂಬಂಧ ಇಲ್ಲ ಅಂತ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದಕ್ಕೆ ನನ್ನ ಮಗು ಎತ್ಕೊಂಡು ಬಂದ್ಬಿಟ್ನತ್ತೆ.
ಅವನು ಕರೆಕ್ಟಾಗೆ ಇದ್ನಮ್ಮ, ಕರೆಕ್ಟಾಗೆ ಇದ್ನು. ನಿಮ್ಮ ಅತ್ತೆನೂ ಅವ್ರ ಅಮ್ಮನ ಅವಳಲ್ಲ, ಅವರೇ ಅವನ್ನ ಅದ್ಗೆಡ್ಸಿದ್ದು. ಅವನ್ಗೆ ಯಾವಾಗ ಕಷ್ಟ ಸುಖ ತಿಳಿದಿರೋದು ಇವಾಗ ಈ ಆಟಗಳು ಆಡ್ತಾ ಇರಲಿಲ್ಲ ಅವನು. ದುಡ್ಡು ಕೊಟ್ಟು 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 ಅವನ್ನ ಹಾಳು ಮಾಡಿಬಿಟ್ರು. ಹಾಳು ಮಾಡಿ ಮೂರು ದಾರ ಕುಳಿಸ್ಬಿಟ್ರು ಅವನ್ನ. ಇವಾಗ ಹೇಳ್ದ ಮತ್ತೆ ಕೇಳು ಅಂದರೆ ಎಲ್ಲಿ ಕೇಳ್ತಾನೆ ಅವನು? ಕೇಳಲ್ಲ.
ಅವನ ಹಾಳಾಗಕ್ಕೆ ನಿಮ್ಮ ಅತ್ತೆನೇ ಕಾರಣ. ಅಲ್ಲ, ಹಸಿ ಬಾಣಂತಿ ಅನ್ನೋದೇನು ಜ್ಞಾನ ಇಲ್ಲ ಅವ್ರೊಬ್ರಿಗೂ? ಹಾಂ, ಅವ್ರೇನು ಹಿಂಗ್ಸ್ರಾ? ಥೂ, ಅವ್ರ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಅಲ್ಲಮ್ಮ, ಅವ್ರು ಹೋಗಿ ಬಂದಿದ ತಕ್ಷಣ ನಿಮ್ಗೆ ಬಂದ್ಬಿಡೋದೇನಮ್ಮ? ಹಾಂ, ಓಡಾಡ್ಕೊಡ್ದಮ್ಮ ಒಂದು ತಿಂಗಳು ತುಂಬೋವರ್ಗೂ. ನಿಂಗೆ ತಿಳಿಯಲ್ಲಮ್ಮ, ಇವಾಗೇನು ತಿಳಿಯಲ್ಲ, ಮುಂದೆ ಮುಂದೆ ಬಾಧೆ ಆತೈತೆ.
ತಾತ, ನಮ್ಮ ಯಜಮಾನ್ರು ನಾನು ನೀವೇ ಹೋಗ್ರಿ ಅಂದರೆ ನಾನು ಹೋಗಲ್ಲ ಅಂದ್ರು, ಅದಕ್ಕೆ ಬನ್ನಿ ತಾತ. ಮವ, ಅದೇ ಅತ್ತೆನೂ ಅಜ್ಜಿ ಹೇಳಿದ್ವು ನೀವು ಮನೆಗೆ ಬರ್ಬೇಕಂತೆ. ನೀವು ಮನೆಗೆ ಬಂದರೆ ನನ್ನನ್ನು ಮನೆಗೆ ಸೇರ್ಸ್ಕೊಂತಾರಂತೆ ಮವ. ಬಾ ಮವ ಹೋಗೋಣ, ಮಗು ಆಚೆನೇ ಐತೆ, ಚಳಿ ಮಗುಕ.
ನಾನು ಅವಳ ಮನೆಗೆ ಬರೋದಾ? ಇಲ್ಲ ಇಲ್ಲಮ್ಮ, ನನ್ನ ಪ್ರಾಣ ಹೋದ್ರೂ ಕೂಡ ಅವಳ ಮನೆಗೆ ಒಂದು ಹೆಜ್ಜೆ ಇಕ್ಕಲ್ಲ ನಾನು. ಆಗಿದ್ದಾಗೋಗ್ಲಿ.
ಮವ ಹಂಗನ್ಬೇಡ ಮವ, ಹಂಗನ್ಬೇಡ. ಊಟದ ಮನೇನು ಬೇಡ ಅಂತ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಇವಾಗ ನೀವು ಹಿಂಗಂದ್ರೆ ನಾನು ಮಗುನ ಎತ್ಕೊಂಡು ಎತ್ತೋಗ್ಲಿ ಮವ. ನಿಮ್ಮ ಮಗನ ಬುದ್ಧಿ ನಿಮಗೆ ಗೊತ್ತಲ್ಲ, 1 ರೂಪಾಯಿ ಸಂಪಾದನೆ ಮಾಡೋಕ್ಕೆ ಹೋಗ್ತಾ ಇಲ್ಲ ಮವ. ಹಂಗನ್ಬೇಡ್ರಿ ಮವ, ಬನ್ರಿ ಮವ ಮನೆಗೆ ಹೋಗೋಣ.
ಅಲ್ಲ, ಆ ಬಡ್ಡಿ ಮಾಡಿರೋ ಅವಮಾನಕ್ಕೆ ನಾನು ಅವಳ ಮನೆಗೆ ತಿರ್ಗಾ ಹೋಗ್ಬೇಕಾ? ಹಾಂ, ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಮೆಟ್ಲೆತ್ಸವಳ ಅವಳು ಆ ಬಡ್ಡಿ. ನಾನು ಅವಳ ಮನೆಗೆ ಹೋಗ್ತೀನಾ? ನಾನು ಬರಲ್ಲಮ್ಮ ಅವಳ ಮನೆಗ. ಯಾವ ಕಾಲಕ್ಕೆ ಬರ್ಬೇಕು ನಾನು? ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರೆ ಏನೋ ಕಂಡು ಬಿಡು, ನನ್ನ ವೈದ್ನಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಲು ಅಂತ ನಾನು ಅನ್ಕೊಂಡು ಕಲ್ದಿಟ್ಟಿದ್ದೇನೆ. ಪಾಪ ದ್ಯಾವಿ ಏನು ಮಾಡಿದ್ಲು, ನಮ್ಮ ಮಾವನ್ ಏನು ಮಾಡಿದ್ನು, ಅವರಿಬ್ಬರ ಮೇಲೂ ಹೋಗಿ ಕಂಪ್ಲೇಂಟ್ ಕೊಟ್ಟವಳಮ್ಮ ನಿಮ್ಮ ಅತ್ತೆ. ಹಾಂ, ಅವ್ರು ಏನು ಮಾಡಿದ್ರು? ನೀನು ಕಂಡಂಗೆ ಯಾವತ್ತನ ನಮ್ಮ ಸುದ್ದಿ ಏನಾನ ಮಾತಾಡೋರಾ? ಹಾಂ, ಅವರಿಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟವಳ ಅವಳು.
ಮವ ಇವಾಗ ನಾನು ಏನು ಮಾಡೋದು ಮವ? ಹಾಂ, ನಾನು ಎಲ್ಕೋಗ್ಲಿ ಮವ? ಯಾರವ್ರ ಮವ ನಂಕ ಯಾರು ಇಲ್ಲ ಮವ. ನಿಮ್ಮ ಮಗನ ನಂಬಿ ಮೋಸ ಹೋಗ್ಬಿಟ್ಟು ಮವ. ಏನೋ ಸಾಕ್ತಾನೆ ಚೆನ್ನಾಗಿ ನೋಡ್ಕೊಂತಾನೆ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ಮದುವೆ ಆಗ್ಬಿಟ್ಟೆ. ಇವತ್ತು ನನಗೆ ಬಂದಿರೋ ಗತಿ ನೋಡ್ ಮವ, ಎಂಥ ಗತಿ ಬಂದೈತೆ.
ಹಾಂ, ಬೇರೆ ಮನೆ ಮಾಡೋಕ್ಕೂ ದಿಗ್ಲೆ. ಹಾಂ, ಎಲ್ಲನ ಬಾಡ್ ಮನೆಗೆ ಸಿಗ್ತವೆ ಒಂದು 200-300ಕ. ಈ ನನ್ನ ಮಗನ ಸಂಪಾದನೆ ಮಾಡ್ತಾನ? ಸಂಪಾದನೆ ಮಾಡಿ ತಂದಾಕ್ತಾನೇನಮ್ಮ? ಹಾಂ, ಅವ್ನು ನಂಬ್ಕೊಂಡು ಬೇರೆ ಇರೋಕ್ಕಾಗ್ತದಾ? ಮೈ ಬಗ್ಸಿ ಒಂದು ಕೆಲಸ ಮಾಡಲ್ಲ ಅವನು. ಕೆಲಸ ಕಾರ್ಯ ಅನ್ನೋದೇ ಅವ್ನ ತಲೆಗಿಲ್ಲ ಬಿಡು. ಓಡಾಡಬೇಕು ಓಡಾಡಬೇಕು. ಅವನು ನಾಳು ಮಾಡಿದ್ದೆ ನಿಮ್ಮ ಅತ್ತೆ. ಇವತ್ತು ಅವರೇ ಅನ್ಭೋಗಿಸ್ತವ್ರು, ಅನ್ಭೋಗಿಸ್ಲಿ ಬಿಡು. ನೋಡಮ್ಮ, ನಾನು ಆ ಮನೆಗೆ ಬರಲ್ಲ. ನಂಗೆ ಆ ಮನೆಗೆ ಬರೋಕ್ಕೆ ಇಷ್ಟನೂ ಇಲ್ಲ. ನಂಗೆ ಆ ಮನೆಗೆ ಯಾವತ್ತೂ ಋಣ ತೀರೋಯ್ತು. ನಿನ್ನ ಮಗುನ ಎತ್ಕೊಂಡು ಸೀದಾ ಈ ಮನೆಗೆ ಬಂದ್ಬಿಡು. ನಾನು ಸಾಕ್ತೀನಿ ಬಾ, ಹೋಗಮ್ಮ, ಹೋಗು. ನಾನು ಇರೋವರೆಗೂ ಸಾಕ್ತೀನಿ ಹೋಗು. ನೀನು ದಿಗ್ಲು ಬೀಳ್ಬೇಡ, ಹೋಗಮ್ಮ. ಅವ್ನು ಎಲ್ಲನ ಹಾಳಾಗೋಕೊಂಡು ಹೋಗು.
ಮವ, ನೀವೇನೋ ಮಗುನ ಎತ್ಕೊಂಡು ಬಂದ್ಬಿಟ್ರಿ ಅಂತ ಇದ್ರ, ಅತ್ತೆ ತಾತನು ಒಪ್ಪಬೇಕಲ್ಲ.
ಅಯ್ಯ, ಒಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲಮ್ಮ. ಹಾಂ, ನೀನೇನು ಬೇರೆವಳ? ಬೇರೆವಳೇನಮ್ಮ? ಮನೆ ಸೊಸೆ ನೀನು. ನಮ್ಮ ಮನೆಗಿರ್ತೀರಿ, ಇನ್ಯಾರ ಮನೆಗಿರ್ಬೇಕಂತಿದ್ಯಮ್ಮ? ನಡಿ ದೇವಮ್ಮ, ನಡಿ, ಆರತಿ ಮಾಡಿ ಮಗುನ ಒಳಗೆ ಕರ್ಕ ನಡಿ. ಅವ್ರ ಹತ್ರ ಹೋಗೋದೇನು ಬೈಸ್ಕೊಳೋದೇನೋ ನೀನೇ ನೋಡ್ಕಮ್ಮ ದೇವಮ್ಮ. ಏನಂತೀಯಮ್ಮ ದೇವಮ್ಮ?
ಆಗ್ಬೋದಪ್ಪ ಆಗ್ಬೋದು, ನಮ್ಮನೆ ಸೊಸೆ ನಾವು ದೂರ ತಳ್ಳಕತ್ತದ? ನನಗೂ ಒಬ್ಳೆ ಮನೆಗೆ ಬೇಜಾರು. ಅಯ್ಯೋ ಇಷ್ಟರಿಂದ ಸವಿತಾ ಮಗು ಇದ್ರು ಇವಾಗಿಲ್ಲ ಅಂತ ನಾನು ಯಾವಾಗಲೂ ನಾವು ಬೇಜಾರು ಮಾಡ್ಕೊಂತ ಇದ್ನಿ. ಇವಾಗ ಹೆಂಗೋ ಮೇಘನು ಮಗು ನಮ್ಮ ಮನೆಗೆ ಬರ್ತೀರಿ ಅಂತಂದ್ರೆ ನಾನು ಬೇಡ ಅಂತೀನಪ್ಪ. ಅವಳು ನನ್ನ ಸೊಸೆಪ್ಪ, ನನ್ನ ಸೊಸೆ ಅವಳು, ನಾನು ಬಿಟ್ಕೊಡ್ತೀನ? ನಡಮ್ಮ ಮೇಘ ನಡಿ. ನಿಜವಾಗಿ ಹೇಳ್ತಾ ಇದ್ರ ಅತ್ತೆ?
ನಿಜನೇ ಹೇಳ್ತಾ ಇದ್ದೀನಮ್ಮ, ನೀನು ನಮ್ಮನೆ ಸೊಸೆ. ನಡಿ, ಮಗು ಎತ್ಕೊಂಡ್ ಹೋಗು. ಅದ್ಯಾರೋ ಬೇಡ ಅನ್ನೋರು ನಾನು ನೋಡ್ತೀನಿ.
ನಡಮ್ಮ, ಸೊಳ್ಳೊತ್ತಾಯ್ತು ನಡಿ. ಇನ್ನು ನೀನು ತೆಂಡಾಗಿದ್ರೆ ಮಗುಕ್ಕೂ ನೆಗಡಿ ಬರ್ತೈತೆ ನಡಿ. ದೇವಪ್ಪ ನಡಿಯಪ್ಪ, ನಾನು ಬರ್ತೀನಿ ನಡಿ. ಮಗು ನಮ್ಮ ಮನೆ ತುಂಬಿಸ್ಕೊಂಡ ನಡಿಯಪ್ಪ, ಆರತಿ ಮಾಡಿ. ದೇವಮ್ಮ ನಡಿ.
ಹ್ಞೂ ಸರಿ ಮಾವ, ಬಾ ಹೋಗೋಣ.
ನಡಮ್ಮ ಮೇಘ, ನಡಿ, ಮಗುನ ಎತ್ಕೊಂಬರಿ ಅಂತ ನಡಿಯಮ್ಮ. ನಡಿ, ಯೋಚನೆ ಮಾಡ್ಬೇಡ ನಡಿ, ನಾವು ನೋಡ್ಕೊಂತೀವಿ ನಡಿ ನಿನ್ನ. ನಾವಿದ್ದೀರಿ, ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಅತ್ತೆ, ನಾನು ಈ ಮಾತು ಅನ್ಕೊಂಡೇ ಇಲ್ಲತ್ತೆ, ನೀವು ನನ್ನನ್ನು ಮನೆಗೆ ಕರ್ಕೊಂತೀರಂತ. ನಂಗೆ ಸಂತೋಷ ಆಗ್ತೈತತ್ತೆ. ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಅಲ್ಲಮ್ಮ, ನಮ್ಮನೆ ಸೊಸೆ ನಮ್ಮನೆಗೆ ಬರ್ದಿರಾ ಊರವ್ರ ಮನೆಗೆಲ್ಲ ಹೋಗಕ್ಕಾತೈತೆ ನಮ್ಮ ಮೇಘ? ಹಾ ನಡಿ.
ಅಮ್ಮ ಅಜ್ಜಿ, ದೇವ್ರಣಿಗೂ ದೇವ್ರು ನಿಮಗೆ ಮಾತ್ರ ಒಳ್ಳೇದು ಮಾಡಲ್ಲಮ್ಮ, ಒಳ್ಳೇದು ಮಾಡಲ್ಲ. ವಾರದ ಮಗುನ 2 ಗಂಟೆಯಿಂದ ಆಚೆ ಕಡೆ ನಿಲ್ಸಿದ್ರಲ್ಲ, ದೇವ್ರು ಒಳ್ಳೇದು ಮಾಡ್ತಾನೆ ನಮ್ಮ ನಿಮ್ಗೆ? ಒಳ್ಳೇದಂತೂ ಮಾಡಲ್ಲಮ್ಮ.
ಏಯ್, ಅಷ್ಟು ಸೂರು ಶರತ್ತಿರೋನು ಎಂತಿ ಮಗುನ ಕರ್ಕೊಂಡೋಗಿ ಸಾಕೋಗ. ಯಾಕ ನಮ್ಮ ಹತ್ರ ಬಂದು ಬಾಯ್ ಬಿಡ್ಕೊಂತ ಇದೆಯಾ? ಹಾ ಸಾಕೋಗು, ಏನು ಕರ್ಕೊಂಬಂದೆ ನಮ್ಮನೆ ಹತ್ರಕ್ಕ? ಇಲ್ಲಿ ದೊಡ್ಡದಾಗಿ ಹೇಳಕ್ ಬಂದವನೆ, ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೊಳ, ನೀನ್ ನೆಂಟ್ರು ಬರೋರ್ಕುನ. ಅಮ್ಮ, ಅವಳ ಮಾತು ಕೇಳಿ ಬರ್ತಾನೆ ಅಂತೀಯನಮ್ಮ ನಮ್ಮ ಯಜಮಾನ? ಅವ್ನು ಬರಿಲ್ಲ ಅಂತಂದ್ರೆ ನಾವು ಬಿಡ್ಬೇಕಲ್ಲ. ಹಾ, ಇನ್ನು ಸೊಸೆ ಮಗನು ಮನೆ ಒಳಗೆ ಬರ್ಬೇಕಂದ್ರೆ ಅವ್ನ ಮನೆಗೆ ಬರಬೇಕು. ಬಂದೇ ಬರ್ತಾನೆ, ನೋಡ್ತಾ ಇರು.
ನಂಕನಿಕ ಎಷ್ಟು ಚಾಲೆಂಜ್ ಇರಲಿ, ಅಪ್ಪನ ಬರಲ್ಲ, ಅಪ್ಪನ ಬರಲ್ಲ ಅಂದರೆ ಬರಲ್ಲ.
ಓ, ಹಿಂಗೆ ಹೇಳ್ತಾ ಇದೆಯೇನೋ ನಿಮ್ಮ ಅಪ್ಪನ್ ಬರಲ್ಲ ಅಂತ? ಹಂಗಾದ್ರೆ ರೈಟ್ ಹೇಳ್ತಾರ್ರಿ, ನಮ್ಮ ಮನೆಗೆ ಬರ್ಕೂಡ್ದು ನೀನು ನಿನ್ನ ನೆಂಟ್ರು ಅದೆಲ್ಲನ ಬದುಕೊಳ್ರಿ, ನಮ್ಗೇನ ಬೇಕು?
ನಾನು ನನ್ನ ನೆಂಟ್ರಾಗಿದ್ದಿದ್ರೆ ಎಲ್ಲೋ ಒಂದು ಮರ್ತ್ ಕೆಳಗನ ಜೀವನ ಮಾಡ್ತಾ ಇದ್ರಿ. ನಮ್ಮ ಹತ್ರ ಎಳೆ ಮಗು ಐತೆ, ಅದಕ್ಕೋಸ್ಕರ ನಿಮ್ಮ ಕಾಲಿಗೆ ಬೀಳ್ತಾ ಇರೋದು. ಇಲ್ಲ ಅಂತಂದ್ರೆ ಯಾರು ನಿಮ್ಮನ್ನು ಕೇರ್ ಮಾಡ್ತಾ ಇದ್ರು?
ಕ್ಯಾರ್ ಮಾಡಪ್ಪ ಅಂತ ನಿನ್ನ ಕಾಲಿಗೆ ಬಿದ್ದಿದ್ದೀರಾ? ನಾವು ಬಿದ್ದಿದ್ರೇನಾ? ನಮ್ಮ ಮನ್ಕೆ ಬಂದು ನಮ್ಕೇರೋ ಪಕ್ಕ ನಡಿಯ ಇಲ್ಲಿಂದ. ಅವಳು ನಿಮ್ಮ ಅಪ್ಪನ್ನ ಕರ್ಕೊಂಡು ಬಂದೇ ಬರ್ತಾಳೆ. ನಿಮ್ಮ ಅಪ್ಪನ್ಗ ಸೊಸೆ ಮೇಲೆ ಬಲೆ ಬೆಮೆ, ಮಗಳು ಮಗಳು ಅಂತ ಹೇಳ್ತಾನೆ, ಕರ್ಕೊಂಡು ಬಂದೇ ಬರ್ತಾಳೆ ಅವಳು. ಹಂಗಾರೆ ಬರ್ತಾನೆ ನಮ್ಮ ಯಜಮಾನು? ನಿನ್ ಮೆಕ್ಕ ತೋಟದ ಕೆಲಸ ಮಾಡಕ್ ಹೋಗೋಷ್ಟಿಲ್ಲ, ಮನೆಗೆ ಆರಾಮಾಗಿ ತಿನ್ಕೊಂಡಿರ್ಬೋದು. ಲೇಯ್, ಮುಚ್ಕೊಂಡು ಕೂತ್ಕೊಳ್ಳೆ, ಮುಚ್ಕೊಂಡು ಕೂತ್ಕ. ಕಳಮೈ ಬೆಳೆಸ್ಕೊಂಬಿಟ್ಟು ಏನು ಪಾಠಕ್ಕೆ ಬೀಳ್ತಾ ಇದೆಯಾ ನೋಡು. ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು.
ಮೇಘ, ನಮ್ಮ ಅಪ್ಪನಲ್ಲಿ
ರೀ, ಮಾವನು ಬರಲ್ಲ ಅಂತ ಹೇಳಿದ್ರು. ಬರಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ಇರ್ಕುಡ್ತು ನೀವು ಇನ್ನಿಲ್ಲೇ. ಜಾಗ ಖಾಲಿ ಮಾಡ್ರಿ, ಎಲ್ಲ ಹೋಗಿ ಬದುಕೋ ಹೋಗ್ರಿ. ಕರ್ಕೊಂಬ ಅಂತಲ್ಲೇನೆ ಕಳ್ಸಿದ್ನಿ ನಿನ್ನ? ಹಾ, ಕರ್ಕೊಂಬರಕ್ಕಾಗ್ತಾ ಇರಲಿಲ್ಲ ರೀ. ಮಗುನ್ ಕೊಡ್ರಿ, ಅವನೇ ಎತ್ಕೊಂತಾನೆ. ಹೋಗ್ರಿ ಇಲ್ಲಿಂದ, ಫಸ್ಟ್ ನೀವು ಜಾಗ ಖಾಲಿ ಮಾಡ್ರಿ. ಏಯ್, ಎತ್ಕೊಂಡೋಗ ಮಗುನ, ಎತ್ಕೊಂಡೋಗ.
ಎಲ್ಕೋತೀಯ ಮೇಘ ಮಗುನ ಎತ್ಕೊಂಡು?
ಬನ್ರಿ, ನಾನು ಕರ್ಕೊಂಡು ಹೋಗ್ತೀನಿ, ಹೋಗೋಣ. ಏನು ಇವ್ರೊಬ್ಬರೇ ಗತಿ? ನಮ್ಗೇನು ಯಾರೂ ಗತಿ ಇಲ್ಲ, ನಮ್ಮನ್ನ ನೋಡ್ಕೊಂಡವ್ರೇನಿಲ್ಲ. ಲೇ ಮ್ಯಾಗಿ, ಲೇ ಮ್ಯಾಗಿ, ಎಲ್ಕೋತಾ ಇದೆಯಾ? ಹಾಂ, ಯಾರ ಮನ್ಕೋತಾ ಇದೆಯಾ ನೀನು? ಇವಾಗ ನೀವು ಮನೆಗೆ ಸೇರ್ಸಲ್ಲ ಅಂದ್ರಲ್ಲ, ನಮ್ಮ ಇಷ್ಟ, ನಿಮ್ಗೆ ಯಾಕ? ನಾವು ಯಾರ ಮನ್ಕನ ಓದ್ತೀರಿ, ನಮ್ಮಿಷ್ಟ. ರೀ ಬನ್ರಿ ಹೋಗೋಣ, ಕೊಡ್ರಿ ಇಲ್ಲಿ ಮಗುನ, ಬನ್ರಿ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.